Chikkaballapur ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮದಲ್ಲಿ ನೆಲೆಸಿರುವ ಈಶ್ವರ ದೇವಾಲಯದಲ್ಲಿ ವಿಜೃಂಭಣೆಯಿಂದ ನಡೆದ ಕಲ್ಯಾಣೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಅಂಜನಪ್ಪ ಪುಟ್ಟೂರವರು ಭಾಗವಹಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ರಾಜ್ಯ ಹಾಗೂ ನನ್ನ ಕ್ಷೇತ್ರದ ಎಲ್ಲಾ ಜನರಿಗೆ ಒಳ್ಳೆಯದಾಗಲು, ಕ್ಷೇತ್ರವು ಅಭಿವೃದ್ಧಿಯಾಗಲಿ ಎಂಬ ಸಂಕಲ್ಪದೊಂದಿಗೆ ಕಲ್ಯಾಣೋತ್ಸವದಲ್ಲಿ ಆ ದೇವರಲ್ಲಿ ಬೇಡಿಕೊಂಡಿದ್ದೇನೆ ಎಂದ ಅವರು, ದೇವರು ರಾಜ್ಯದಲ್ಲಿ ಒಳ್ಳೆಯ ಮಳೆ ಬೆಳೆ ಕೊಡಲಿ, ರೈತರು ಜನ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಅಂತ ಪ್ರಾರ್ಥಿಸಿದ್ದೇನೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ಸುಬ್ಬರೆಡ್ಡಿ, ವೇಣುಗೋಪಾಲರೆಡ್ಡಿ, ಗೋಪಾಲರೆಡ್ಡಿ, ಪ್ರಸಾದ್, ಚಿಕ್ಕಮಾದಪ್ಪ, ಬಸವರಾಜ್, ಮಹೇಶ್, ವಿಜಿ ಮಳಮಾಚನಹಳ್ಳಿ, ಮುನಿರಾಜು, ರಮೇಶ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಹಾಗೂ ಸ್ಥಳೀಯರು ಭಾಗವಹಿಸಿದ್ರು.
ಯುವಕರು ಎಲ್ರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಎಲ್ಲರೂ ಚೆನ್ನಾಗಿರಬೇಕು, ಚೆನ್ನಾಗಿ ಆಗಬೇಕು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಈ ಒಂದು ದೇವತಾ ಕೆಲಸ ಮಾಡ್ತಾ ಇರೋಂಥದ್ದು. ಇದರ ಉಪಯೋಗನ ಎಲ್ಲರೂ ಸಹ ಬಳಸ್ಕೊಳ್ಳೋಂಥದ್ದು, ಗ್ರಾಮಕ್ಕೆ ಒಳ್ಳೆಯದಾಗಂಥದ್ದು, ಮತ್ತು ನಮ್ಮನ್ನು ನಾವು ಈ ಒಂದು
ಪರಮೇತಿ ಮಹಾದೇವ ಮರ್ತ್ಯಾಗ್ಮಾ ವಿವೇಶಃ ಅಗ್ನಿಂ ಧ್ಯಾಯಾಮಿ ಏಷ್ಣಿ ದೇವ ಪ್ರಶಾನ ಸರ್ವಾಃ ಪೂರ್ವೈಜಾತ ಶಿವಕರ್ಭ್ಯಂ ಪಾಲಸಿ ಜನಿಷ್ಮಾಣಃ.
ಶ್ರೀ ಪ್ರತ್ಯಮುಖ.
ಸ್ವಾಮಿ ಸಂಪೂರ್ಣ ಆಶೀರ್ವಾದ ಸದಾಕಾಲ ಸಿದ್ಧಿರಸ್ತು, ಉತ್ತರೋತ್ತರಾಭಿವೃದ್ಧಿರಸ್ತು. ಶಿಡ್ಲಘಟ್ಟ ತಾಲೂಕು ವರ್ಗಸ್ಯ ಸರ್ವೇ ಜನಾಃ.